ಎಂಟು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸಿದ್ದಲಿಂಗಪ್ಪರವರಿಂದ ಉದ್ಘಾಟನೆ ಆಗಿ ಇಲ್ಲಿಗೆ ನಲವತ್ತಾರು ವರ್ಷ ಆಯಿತು ಸರ್. ಆ ಉದ್ದೇಶ ಎಲ್ಲ ರೈತರಿಗೂ ರೀಚ್ ಆಗಿಲ್ಲ ಸರ್. ಕೆಲವೇ ಕೆಲವರು ರೀಚ್ ಆಗಿದೆ. ಪ್ರತಿಯೊಬ್ಬರಿಗೂ ರೀಚ್ ಆಗ್ಬೇಕನ್ನೋ ಗುರಿಯನ್ನು ನಮ್ಮ ನಾವು ಇಟ್ಕೊಂಡಿದ್ದೀವಿ ಸರ್. ಕಟ್ಟ ಕಡೆಯ ವ್ಯಕ್ತಿಗೂ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸಬೇಕು, ಅವರು ಇಲ್ಲಿ ಸೇವೆ ಪಡ್ಕೋಬೇಕು ಅನ್ನೋದು ನಮ್ಮ ಗುರಿ ಇದೆ. ಹೀಗೆ ನಮ್ಮ ಕಾರ್ಯಕಾರಿ ಮಂಡಳಿ ನಿಲ್ತಾರೆ ಸರ್. ಆ ಥರ ಪ್ರಕರಣಗಳು ಯಾವುವು ಇಲ್ಲಿ ಆಗಿಲ್ಲ ಸರ್. ಎಲ್ಲ ಕಮಿಟಿ ಗಮನಕ್ಕೆ ತಂದು ಕಮಿಟಿ ತೀರ್ಮಾನ ಆಗಿ ಅವರಿಗೆ ಸಾಲ ವಿತರಣೆ ಮಾಡ್ತಾ ಇದ್ದೀವಿ, ಮಾಡ್ತೀವಿ ಸರ್. ಓನ್ ಡಿಸಿಷನ್ ನಾವೇನು ತಗೊಂಡಲೇ ಎಲ್ಲ ಕಮಿಟಿ ಗಮನದಲ್ಲಿ ತಂದು ಆಮೇಲೆ ಅಂತ ವಿತರಣೆ ಮಾಡ್ತೀವಿ. ನಾನು ಎರಡ್ ಸಾವಿರದ ಆರರಲ್ಲಿ ಇಲ್ಲಿಗೆ ಬಂದಾಗ ಬಂದೆ ಸರ್ ನಾನು. ಅವಾಗ ಬಂದಾಗ ನಲ್ವತ್ತು ಲಕ್ಷ ಅಡ್ವಾನ್ಸ್ ಇತ್ತು ಸರ್.
ಹ್ಮ್ ಹ್ಮ್
ಶೇರ್ ವ್ಯಾಲ್ಯೂನು ಇಪ್ಪ ಶೇರ್ ಮೌಲ್ಯನೂ ಸಹ ಇಪ್ಪತ್ತಾರು ಲಕ್ಷ ಇತ್ತು ಸರ್.
ಹ್ಮ್
ಈಗ ನಾನು ಬಂದು ಇಲ್ಲಿ ಹೆಚ್ಚು ಕಡಿಮೆ ಹತ್ತೊಂಬತ್ತು ವರ್ಷ ಆಗ್ತಾ ಬಂತು ಸರ್. ಈಗ ಸ್ವಲ್ಪ ಬದಲಾವಣೆ ಆಗ್ತಾದೆ, ಎಲ್ಲರ ಸಹಕಾರದಿಂದ ಸ್ವಲ್ಪ ಬದಲಾವಣೆ ಆಗ್ತಾ ಇದೆ ಸರ್.
ಉತ್ತಮ ಸ್ಥಿತಿಗೆ ಬಂದಿದೆ.
ಬರ್ತಾ ಬರ್ತಿದೆ. ಇನ್ನೂ ಬರಬೇಕು, ಬ- ಪೂರ್ತಿ ಬಂದ ಹೇಳಲ್ಲ ಸರ್, ಇನ್ನೂ ಬದಲಾವಣೆ ಆಗಬೇಕು. ಸ್ವಲ್ಪ ಸ್ವಲ್ಪ ಅನ್ನೋದು ಸ್ವಲ್ಪ ಒಂದು ಬದಲಾವಣೆ ಆಗಿದೆ.
ಒಂದು ಅಡ್ಡಿ ಇಲ್ಲ ಒಂದು
ಹೌದು
ಕಂಟಿನ್ಯೂ ಮಾಡ್ಬೋದು. ನಾವೆಲ್ಲ ಯಾರಾದ್ರೂ ಕೂಡ ಯಾಕಂದ್ರೆ ಒಂದು ಕಾರ್ಡ್ ರೀತಿಯಲ್ಲಿ ತಂದಿರ್ತಿದ್ದೀರ ಎಲ್ಲ ಸ್ಥಿತಿ.
ಹೌದು ಸರ್. ಹೌದು
ಸರ್, ಏನೆಲ್ಲ ಸಾಲಗಳು ಸಿಗ್ತದೆ ನಿಮ್ಮಲ್ಲಿ? ಏನೆಲ್ಲ ಸಾಲಗಳು ಕೊಟ್ಟರೆ ಯಾವ ರೀತಿಯ ಸಾಲವನ್ನು ಕೊಡ್ತೇವೆ?
ಸರ್, ಬೆಳೆ ಸಾಲ ಕೊಡ್ತೀವಿ ಸರ್, ಮಧ್ಯಮಾವಧಿ ಸಾಲ ಕೊಡ್ತೀವಿ ಸರ್, ಹೈನುಗಾರಿಕೆ ಸಾಲ ಕೊಟ್ಟಿದ್ದೀವಿ ಸರ್, ಮಿಶ್ರ ತಳಿ ಸಾಲ ಕೊಟ್ಟಿದ್ದೀವಿ ಸರ್, ಆಮೇಲೆ ವ್ಯಾಪಾರ ಅಭಿವೃದ್ಧಿಗಾಗಿ ವ್ಯಾಪಾರ ಸಾಲ ಕೊಟ್ಟಿದ್ದೀವಿ ಸರ್.
ಯಾವ ಸರ್, ಪಿಗ್ಮಿ ಸಾಲ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಪಿಗ್ಮಿ ಅನ್ನತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂತಹ ಲಾಭ ಇಲ್ಲ ನನಗಿಂದಾಗಿ.
ಹೌದು.
ಯಾಕಂದ್ರೆ ಇದರಲ್ಲಿ ಅವ್ರಿಗೆ ಬಡ್ಡಿ ಕೊಡಲ್ಲ. ನನಗೆ ಏನಾಗ್ತದೆ ಒನ್ ಪರ್ಸೆಂಟ್.
ಇಲ್ಲ, ಬಡ್ಡಿ ಬಡ್ಡಿ ಕೊಡ್ತೀವಿ ಸರ್.
ಹೌದಾ? ಹೇಳಿ ಸರ್, ಅದನ್ನು ಹೇಳಿ.
ಮೂರು ಪರ್ಸೆಂಟ್ ಅವರಿಗೆ ಬಡ್ಡಿ ಕೊಡ್ತೀವಿ ಸರ್.
ಬಡ್ಡಿ ಕೊಡ್ತೀರಾ ನೀವು ಮೂರು ಪರ್ಸೆಂಟ್?
ಒಂದು ವರ್ಷ ಆಗಿರ್ಬೇಕು ಸರ್ ಅವರು.
ಹಾ.
ಒಂದು ವರ್ಷದೊಳಗೆ ಏನಾದರೂ ಪಿಗ್ಮಿ ಬಿಡಿಸ್ಕೊಂಡ್ರೆ ಅವರಿಗೆ ಇಂಟ್ರೆಸ್ಟ್ ಬರಲ್ಲ ಸರ್.
ಇಂಟ್ರೆಸ್ಟ್ ಇಲ್ಲ.
ಒಂದು ವರ್ಷ ಆದ್ಮೇಲೆ ಅವರಿಗೆ ಬಡ್ಡಿ ಕೊಡ್ತೀವಿ.
ಬಡ್ಡಿ ಯಾಕಂದ್ರೆ ರಾಜ್ಯದಾಗಿ ಯಾವುದೇ ಬಡ್ಡಿ ಕೊಡ್ತಾ ಇಲ್ಲ. ಕಿಡ್ನಿ ಅಂದ ತಕ್ಷಣ ಕಿಡ್ನಿ ನಿಮ್ಗೆ ಸಾಲ ಕೊಡ್ತೀವಿ ಅವ್ರಿಗೆ. ಈ ತುಂಬಾ ಸಾಲ ಸಿಗುತ್ತೆ ಅವ್ರಿಗೆ ಏನಂತ ಅಂದ್ರೆ ಒಂದ್ ಪರ್ಸೆಂಟ್ ಒಂದು ಬ್ಯಾಂಕ್ ಕೇಳ್ತೀರಾ, ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಇದು ಫಸ್ಟ್ ಬ್ಯಾಂಕ್ ಅಂತ ಕೊಟ್ಟಿಲ್ಲ, ಇದು ಫಸ್ಟ್ ಬ್ಯಾಂಕ್ ಓದ್ಕೊಂಡು ನಾವು. ಸರ್, ನಂತರ ಇನ್ನೊಂದು ಏನಂತಂದ್ರೆ ಈ ಸಾಲವನ್ನು ಕೇಳಲಿಕ್ಕೆ ಬಂದ ಸಾಲವನ್ನು ಕೇಳಲಿಕ್ಕೆ ಯಾರೆಲ್ಲ ಬರ್ಬೋದು? ಯಾವ ಅಂದ್ರೆ ಇಲ್ಲಿ ಸದಸ್ಯರು ಹೋದಾಗ ಮೂರು ಪೊಲೀಸರು ಬರ್ತಾರೆ ಸಾಮಾನ್ಯವಾಗಿ, A A grade, B grade, C grade. ನಿಮ್ಮಲ್ಲಿ ಯಾರಿಗೆ ಸಾಲವನ್ನು ಕೊಡ್ತೀರಾ? ಮತ್ತೆ ಆ ಯಾವ ಸದಸ್ಯರಿಗೂ ವೋಟಿಂಗ್ ಪವರ್ ಬರುತ್ತೆ? ಸಾಮಾನ್ಯ ನಾಮಮಾತ್ರ ಸದಸ್ಯ ಯಾರಾಗಿರ್ತಾರೆ ಹೇಳೋದು?
ಸರ್, ಇಲ್ಲಿ ನಮ್ಮ ವ್ಯಾಪ್ತಿಯ ರೈತರಿಗೆ ಅವರು ಎ ಗ್ರೇಡು ಶೇರ್ದಾರ ಆಗ್ತಾರೆ ಸರ್.
ಹ್ಮ್
ನಾಮ ಮಾತ್ರ ಸದಸ್ಯರಿಗೆ ಅವರಿಗೆ ಯಾವುದೇ ರೀತಿಯ ಆ, ಚುನಾವಣೆಯಲ್ಲಿ ವೋಟಿಂಗ್ ಪವರ್ ಇಲ್ಲ, ಚುನಾವಣೆಗೆ ಸ್ಪರ್ಧಿಸ ಆಗಿರಲ್ಲ.
ವೋಟಿಂಗ್ ಪವರ್
ವೋಟಿಂಗ್ ಒಟ್ಟಾರೆ ವೋಟಿಂಗ್ ಪವರ್ ಅವರಿಗೆ ಇರಲ್ಲ ಸರ್, ಇರಲ್ಲ ಸರ್.
ಇರಲ್ಲ.
ಎ ಗ್ರೇಡು ಷೇರುದಾರಿಗೆ ಮಾತ್ರ ಅವಕಾಶ ಅವಕಾಶ ಇರುತ್ತೆ ಸರ್.
ಕೋಟಿ ಸರ್, ಪ್ರಸ್ತುತ ವರ್ಷದ ಲಾಭದ ಬಗ್ಗೆ ನಾವು ಮಾತನಾಡೋದಾದ್ರೆ ಎಷ್ಟು ಲಾಭ ಇದೆ, ಡಿವಿಡೆಂಡ್ ಎಷ್ಟು ಕೊಟ್ಟಿದ್ದೀರಾ? ಅದೇ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಷ್ಟು ಡಿವಿಡೆಂಡ್ ಕೊಟ್ಟಿದ್ದೀರಾ?
ಹತ್ತು ಲಕ್ಷದ ನಲವತ್ತೇಳು ಸಾವಿರ ರೂಪಾಯಿ ಲಾಭ ಇದೆ ಸರ್. ಡಿವಿಡೆಂಡ್ ಕೊಟ್ಟಿಲ್ಲ ಸರ್. ಈ ಬಿಲ್ಡಿಂಗ್ ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ಕಟ್ಟಡ ನಿಧಿಗೆ ಅದನ್ನ ವರ್ಗಾವಣೆ ಮಾಡ್ಕೊಳ್ಳಿ ಡಿವಿಡೆಂಡ್ ಅಂತೇಳಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ತೀರ್ಮಾನ ಮಾಡೋದ್ರಿಂದ ಅದು ವರ್ಗಾವಣೆ ಮಾಡ್ಕೊಂಡಿದ್ದೀವಿ ಮಾಡ್ತಾರೆ.
ಹಾ, ವರ್ಗಾವಣೆಯನ್ನ ಮಾಡ್ಕೊಂಡಿದ್ದೀರಾ. ಸರ್, ಏನಾಗುತ್ತೆ ಅಂತಂದ್ರೆ ನೋಡಿ, ಈ ಸಾಲವನ್ನು ಕೊಡ್ಬೇಕಾದ್ರೆ ಬೋರ್ಡ್ ಇದ್ರೆ ಅದಕ್ಕೆ ಪ್ರಶ್ನೆ ಏನಂತಂದ್ರೆ, ಬೋರ್ಡ್ ಇಲ್ಲ ಅಂದ್ರೆ ಅದು ಮುಂದಕ್ಕೆ ಹೋಗ್ತದೆ.
ಗೋಲ್ಡ್ ಲೋನ್ ಇಲ್ಲ ಸರ್, ಮಾಡ್ಬೇಕನ್ನೋ ಉದ್ದೇಶ ಇದೆ ಸರ್.
ಹಾಗಾಗಿ ಹಾಗಾಗಿ ಪ್ರಶ್ನೆ ಬರ್ಬೇಕಲ್ಲ, ಬೇರೆ ಬೋರ್ಡ್ ಸರ್, ನಂತರ ಏನಾಗುತ್ತೆ ಅಂತಂದ್ರೆ ನೀವು ಸಿಇಒ ಆಗಿ ಕೂತಿರ್ತೀರ, ಜೊತೆಗೆ ಆಡಳಿತ ಮಂಡಳಿ ಇರುತ್ತೆ. ಈಗ ಸಿಇಒ ಸೇರಿರುವಾಗ ಪ್ರತಿಯೊಬ್ಬ ಎಂಪ್ಲಾಯಿ ಇರುತ್ತೆ, ನಾವು ಸಿಇಒ ಆಗ್ಬೇಕು ಅಂತ. ಒಂದು ಯಾರೇ ಒಳಗಡೆ ಒಂದು ಮೂರು ದಿವಸ ಅಜೆಂಡಾ ಕೂರ್ಬೇಕು ಅಂತ. ಬಟ್ ಸೇರು ಅಷ್ಟು ಸುಲಭದ ಅಲ್ಲ. ಅದು ಕೂತ್ಮೇಲೆ ಗೊತ್ತಾಗುತ್ತೆ. ಒಂದ್ ಕಡೆ ಆಡಳಿತ ಮಂಡಳಿಯವರು, ಮತ್ತೊಂದ್ ಕಡೆ ಬರ್ತಕ್ಕಂಥ ಸದಸ್ಯರು, ಮತ್ತೊಂದ್ ಕಡೆ ಏನು ಗ್ರಾಹಕರು, ಎಂಪ್ಲಾಯಿ, ಎಲ್ಲದೂ ಒಂದೇ ತರಹ ಆಡಬೇಕು. ಯಾರು ಕೂಡ ಸುಲಭ ಇಲ್ಲ. ಯಾಕಂದ್ರೆ ದುಡ್ಡಿನಿಂದಾಗಿ ನೀವು ಮತ್ತೆ ಆಡಳಿತ ಮಂಡಳಿ ಎರಡರಿಂದಾಗಿ ಯಾವ್ದು ಪ್ರಕಾರ ಕೂಡ ಕಾರ್ಯಕ್ಕೆ ಮುಂದಕ್ಕೆ ಹೋಗಲ್ಲ. ಸೊ ನಿಮ್ಮ ಮತ್ತೆ ನಿಮ್ಮ ಈ ಒಂದು ಬಾಂಧವ್ಯಗಳ ಬಗ್ಗೆ ನಾವು ಮಾತಾಡೋಣ.
ನಮಗೆ ಸಿಬ್ಬಂದಿಗಳು ಒಳ್ಳೆ ಸಿಬ್ಬಂದಿಗಳಿದ್ದಾರೆ ಸರ್. ಹಾಗಾಗಿ ಆ ರೀತಿ ಸಮಸ್ಯೆ ಏನಿಲ್ಲ, ಎಲ್ಲ ಹೊಂದಾಣಿಕೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸರ್, ಆಡಳಿತ ಮಂಡಳಿ ಇಂಪಾರ್ಟೆಂಟ್
ಆಡಳಿತ ಮಂಡಳಿ ನಮಗೆ ಬಹಳನೇ ಸಪೋರ್ಟಿವ್ ಆಗಿ ನಿಲ್ತಾರೆ ಸರ್ ನಿಲ್ತಾರೆ ಸರ್. ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೂ ಕೂಡ ನಮಗೆ ಆಡಳಿತ ಮಂಡಳಿ ಒಳ್ಳೆ ಸಪೋರ್ಟ್ ನಮಗೆ ಸಿಕ್ಕಿದೆ ಸರ್.
ಸಪೋರ್ಟ್ ಕೊಡ್ತಾರೆ ಬಂದಿದ್ದಾರೆ.
ಕೊಡ್ತಾರೆ.
ಸೊ ಹಾಗಾಗಿ ಎಲ್ಲ ಸರಿಯಾದ ರೀತಿಯಲ್ಲಿ
ಯಾವುದೇ ಯಾವುದೇ ಸಮಸ್ಯೆ ಇಲ್ಲ ಸರ್.
ಸರ್, ನಂತರ ಪ್ರತಿ ಬ್ಯಾಂಕ್ ಅಲ್ಲೂ ಕೂಡ ಒಂದು ಎಮರ್ಜೆನ್ಸಿ ಫಂಡ್, ತುರ್ತು ನಿಧಿ ಅಂತ ಕರೀತಾರೆ ನಾವು. ಪ್ರತಿ ಬ್ಯಾಂಕ್ ಕೂಡ ತುರ್ತು ನಿಧಿಯನ್ನ ಇರುತ್ತೆ. ಯಾಕೆಂತಂದ್ರೆ ಏನಾದ್ರೂ ಆ ತಕ್ಷಣ ಯಾವ್ದೋ ಒಂದು ರೌದು ಆದ್ರೆ ಆ ಸಂದರ್ಭದಲ್ಲಿ ಅವಾಗ ಅದನ್ನ ಉಪಯೋಗಿಸಬಹುದು ಅನ್ನೋ ಉದ್ದೇಶದಿಂದ ತುರ್ತು ನಿಧಿ ಇರುತ್ತೆ. ನಿಮ್ಮಲ್ಲಿ ತುರ್ತು ನಿಧಿ ಇದ್ದಿದ್ರೆ ಅದ್ರ ಬಗ್ಗೆ ನಾವು ಮಾತನಾಡೋಣ.
ತುರ್ತು ನಿಧಿ ಇಟ್ಟಿಲ್ಲ ಸರ್, ಆಪತ್ತನ ನಿಧಿ ಅಂತೇಳಿ ಇಟ್ಟಿ ಡಿ ಸಿ ಸಿ ಬ್ಯಾಂಕಲ್ಲಿ ನಾವು ಠೇವಣಿ ಠೇವಣಿ ಮಾಡಿ ಇಟ್ಟಿರ್ತೀವಿ.
ಹಾಗೆ
ಅದು ನಾವು ಬಿಲ್ಡಿಂಗಿಗೆ ನಾವು ಅದನ್ನ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡಿದ್ದೇವೆ.
ಯೂಸ್ ಮಾಡಿದ್ದೀವಿ, ಉಪಯೋಗ.
ಒಂದು ಹತ್ತು ಹತ್ತು ಲಕ್ಷದ ಅರವತ್ತೊಂದು ಸಾವಿರ ರೂಪಾಯಿನ ನಾವು ಬಿಲ್ಡಿಂಗಿಗೆ ಉಪಯೋಗಿಸ್ಕೊಂಡಿದ್ದೀವಿ ಸರ್. ಸೊ
ಸರ್, ಇನ್ನೊಂದು ನೋಡಿ, ಸಾಲ ತುಂಬಾ ಇಂಪಾರ್ಟೆಂಟ್. ಸಾಲ ಕೊಡ್ತಕ್ಕಂಥ ಇದೆಯಲ್ಲ, ಇನ್ ಟೈಮ್ ಕೊಡ್ಬೇಕು ಸಾಲವನ್ನು.
ಹೌದು
ಹೇಗೆಂದ್ರೆ ಇದು ಬೇರೆ ಬ್ಯಾಂಕ್ಗಳಾಗಲ್ಲ, ಇದು ರಾಷ್ಟ್ರ ಬ್ಯಾಂಕ್ ಅಲ್ಲ. ಇಲ್ಲಿ ಬೈಲಾವನ್ನ ಮೀರಿ ಸಾಲವನ್ನ ಕೊಡ್ಬೇಕಾಗುತ್ತೆ. ಕೆಲವರಲ್ಲಿ ಯಾರೋ ಮದುವೆ ಇರುತ್ತೆ, ಮಗಳ ಮದುವೆ ಇರುತ್ತೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅವ್ನು ಜಾಸ್ತಿ ಸಾಲ ಡೇಟ್ ಕೆಲಸ ಇಲ್ಲ ಹೋಗ್ತಿಲ್ಲ, ಮೊದಲು ಬಂದು ಇಬ್ಬರು ಕೆಲಸ ದುಡ್ಡು ಸಿಗುತ್ತಾ ಅಥವಾ ಸಾಲ ಸಿಗ್ಬೇಕಾದ್ರೆ ಅಥವಾ ಸಾಲ ಇದೆ ಕೊಡ್ತೀರಾ?
ಹೌದು
ಹಾಗಾಗಿ ಅಂತ ಅಂತ ನಿಮ್ಮ ಪಕ್ಷದಾಗಿ ನೀವು ಸಾಲ ಬೇಕು, ಪಕ್ಷದಾಗಿ ಕೊಡೋಲ್ಲ, ನೀವು ಇನ್ನೊಬ್ಬ ನೆಕ್ಸ್ಟ್ ಹದಿನೈದು ಕೊಡ್ತೀರಾ. ಹಾಗಾಗಿ ಒಂದು ಸಾಲ ಸಮಿತಿ ಎಲ್ಲ ಬೇಕು, ಸಾಲ ಸಮಿತಿ ಇರುತ್ತೆ. ಆ ಸಾಲ ಸಮಿತಿ ಅಂತ ಹೇಳಿದ್ರೆ ತಕ್ಷಣ ಆ ಒಂದು ಅರ್ಜಿಗಳನ್ನ ವಿಲೇವಾರಿ ಮಾಡುತ್ತೆ. ಅವ್ರಿಗೆ ಯಾವ ರೀತಿ ಬೇಕು, ಅಂತ ವಿಲೇವಾರಿ ಮಾಡಿ ಸಾಲವನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುತ್ತೆ. ಸೊ ನಿಮ್ಮಲ್ಲಿ ಆ ಸಾಲ ಸಂಗ್ರಹ ಹೇಗೆ ಮಾಡ್ತೀರಾ? ಜೊತೆಗೆ ಅಂತ ಸಂದರ್ಭದಲ್ಲಿ ತುರ್ತು ಮೀಟಿಂಗ್ ಮಾಡ್ತೀರಾ ಅಥವಾ ಇದೇ ಮೀಟಿಂಗ್ ಸಾಮಾನ್ಯ ಸಭೆಯಲ್ಲಿ ಅದನ್ನ ಇಟ್ಬಿಟ್ಟು ನೀವು ಆ ಮುಂದೆ ಬಿಟ್ಟರೆ ಅದ್ರ ಬಗ್ಗೆ
ಸರ್. ಅದು ನಾವು ಮಾಸಿಕ ಸಭೆಯಲ್ಲಿ ಮಂಡಿಸ್ತೀವಿ ಸರ್.
ಅದೇ.